ಬಂಧುಗಳೇ ನಮಸ್ಕಾರ. ಇದು ನೋಡಿ, ಒಡವೆ ಅಂಗಡಿಯಲ್ಲಿ ಯಾವ ರೀತಿ ಕದೀತಾರೆ ಕಳ್ಳರು ಅಂತ ಈ ಒಂದು ವಿಡಿಯೋವನ್ನು ನೋಡಿ. ದಯವಿಟ್ಟು ಎಲ್ಲ ಆ, ಮಾಲೀಕರು ಅಷ್ಟೇ, ಏನು ಜ್ಯುವೆಲರ್ಸ್ ಮಾಲೀಕರಿದ್ದಾರಲ್ಲ, ನೀವು ಅಷ್ಟೇ ಭಾಳ ಎಚ್ಚರಿಕೆಯಿಂದ ಇರ್ರಿ. ಏನೇ ಸಿ ಸಿ ಕ್ಯಾಮ್ರಾ ಇದ್ರೂ ಕೆಲವ್ರಿಗೆ ಭಯ ಅನ್ನೋದೇ ಇರಲ್ಲ, ಕದೀತಾರೆ. ಅವ್ರಿಗೆ ಕ್ಯಾಮ್ರಾ ಇದೆ ಅನ್ನೋ ಒಂದು ಪರಿಜ್ಞಾನವೂ ಇರಲ್ಲ, ಅದ್ರ ಬಗ್ಗೆ ಅರಿವಿಲ್ಲ. ಕದೀತಾರೆ, ಸಿಗಾಕೊಂತಾರೆ, ಆಮೇಲೆ ಮಾನ ಮರ್ಯಾದೆ ಮೂರು ಕಾಸು ಹರಾಜಿಲ್ದಿರ ಜೈಲಿಗೆ ಹೋಗ್ತಾರೆ. ದಯವಿಟ್ಟು ಮಾಲೀಕರು ಅಷ್ಟೇ, ನೀವು ಭಾಳ ಎಚ್ಚರಿಕೆಯಿಂದ ಇರ್ರಿ. ಅದೇ ರೀತಿ ಏನು ಕದಿಯಕ್ಕೆ ಬರ್ತಿರಲ್ಲ, ದಯವಿಟ್ಟು ಅವರು ಬಂಡವಾಳ ಹಾಕಿರ್ತಾರೆ, ಅವರು ಸಾಲ ಸೋಲ ಮಾಡಿ ಒಂದು ಜೀವನ ಕಟ್ಕೋಬೇಕು ಅಂತೇಳಿ ಒಂದು ಬಂಡವಾಳ ಹಾಕಿರ್ತಾರೆ. ಅವರ ಹೊಟ್ಟೆ ಮೇಲೆ ಹೊಡಿ ಇದು ದುಡಿದು ತಿನ್ನೋಂಥದ್ದು ನಿಮಗೇನ್ರಿ ದರಿದ್ರ? ಒಳ್ಳೇದಾಗುತ್ತಾ ನಿಮಗೆ? ಇನ್ನೊಬ್ಬರ ಹೊಟ್ಟೆ ಮೇಲೆ ಒಡೆದು ತಿನ್ನೋಂಥದ್ದು ಒಳ್ಳೇದಾಗುತ್ತಾ ನಿಮಗೆ? ದಯವಿಟ್ಟು ನೋಡಿ ವೀಕ್ಷಕರೇ, ಇದು ನಡೆದಿರೋದಂಥದ್ದು Denkanikote ಒಂದು ಜ್ಯುವೆಲರ್ ಶಾಪಲ್ಲಿ ನಡೆದಿರೋದು, ಇತ್ತೀಚೆಗೆ ಇಪ್ಪತ್ತೆಂಟನೇ ತಾರೀಕು ನಡೆದಿರೋಂಥದ್ದು. ದಯವಿಟ್ಟು ಯಾರೇ ಆಗಲಿ, ಒಂದಷ್ಟು ಜನ ಹೆಣ್ಮಕ್ಳು ಆ, ಒಂದು ಏನು ನಂಬಿಕೆನೇ ಇಲ್ದಿರಾಗಿದೆ. ನಾಲ್ಕೈದು ಜನ ಹೆಣ್ಮಕ್ಳು ಬಂದರೆ ಒಳ್ಳೆಯವ್ರು ಬಂದರೂ ಸಹ ಅವ್ರನ್ನ ಒಂದು ಅನುಮಾನಾಸ್ಪದವಾಗಿ ನೋಡೋಂಥ ಪರಿಸ್ಥಿತಿನ ಈ ದಿವಸ ನೋಡಿ ಈ ಥರ ಹೆಣ್ಮಕ್ಳು ನಿರ್ಮಾಣ ಮಾಡಿಟ್ಟಿದ್ದಾರೆ. ಒಳ್ಳೆಯವರು ಆದ್ರೂ ಅವ್ರನ್ನೂ ಅನುಮಾನದಿಂದಲೇ ನೋಡಬೇಕು, ಆ ರೀತಿ ಪರಿಸ್ಥಿತಿ ನಿರ್ಮಾಣವಾಗಿದೆ. ದಯವಿಟ್ಟು ಯಾರೇ ಅಷ್ಟೇ, ಆ, ಈ ಈ ರೀತಿ ಯಾರೇ ಕದ್ರೂ ಅವನ್ನ ಮುಲಾಜಿಲ್ದಿರ ಬೀದಿಲಿ ನಿಲ್ಲಿಸಿ ಮೆರವಣಿಗೆ ಮಾಡಿ.